ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಚಕ್ಲಿ ಮಾಡೋದು ತುಂಬ ಕಷ್ಟ, ತಿನ್ನೋದು ತುಂಬ ಈಸಿ ಅಂತ ಎಲ್ಲರೂ ಅನ್ಕೊಳ್ತಿದ್ದೀರಾ ಅಲ್ವಾ? ಹಾಗೆ ಉದ್ದಿನಬೇಳೆ ಹುರಿಯೋದು ಬೇಡ, ಅಕ್ಕಿ ನೆನೆಸೋದು ಬೇಡ, ಮಿಲ್ ಮಾಡಿಸೋದು ಬೇಡ. ಹಾಗೆ ಒಂದು 20 ಮಿನಿಟ್ಸಲ್ಲಿ ಅದೇ ರುಚಿಯನ್ನು ಕೊಡುವಂತಹ ಈ ಚಕ್ಲಿನ ಮನೇಲಿ ಮಾಡ್ಕೊಂಡು ನೋಡಿ, ಮಕ್ಕಳು ಕೂಡ ತುಂಬ ಖುಷಿ ಪಡ್ತಾರೆ. ಮನೇಲೇ ಮಾಡೋದ್ರಿಂದ ಹೈಜಿನಿಕ್ ಕೂಡ ಇರುತ್ತೆ. ಹಾಗೆ ಒಂದು ಗ್ಲಾಸ್ ಉದ್ದಿನ ಬೇಳೆನ ತಗೊಂಡು ಚೆನ್ನಾಗಿ 4-5 ಬಾರಿ ತೊಳ್ಕೊಂಡು ಒಂದು 3 ವಿಷಲ್ ಕೂಗಿಸ್ಕೊಳ್ಳಿ. ಎಷ್ಟು ನೈಸಾಗಿ ನೀವು ಉದ್ದಿನಬೇಳೆ ಬೇಯಿಸ್ಕೋತೀರ ಅಷ್ಟು ಚಕ್ಲಿ ಒತ್ತಕ್ಕೆ ಕೂಡ ತುಂಬ ಈಸಿಯಾಗಿ ಬರುತ್ತೆ. ಹಾಗೆ ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಒಂದಕ್ಕೆ 4 ಪಟ್ಟು ಅಕ್ಕಿ ಹಿಟ್ಟನ್ನ ತಗೊಂಡು ಅದಕ್ಕೆ ಹುರ್ಗಡ್ಲೆ ಕೂಡ ಪುಡಿ ಹಾಕಿ, ಒಂದಕ್ಕೆ ಒಂದು 4 ಗ್ಲಾಸ್ ಅಕ್ಕಿ ಹಿಟ್ಟಿಗೆ 1 ಗ್ಲಾಸ್ ಹುರ್ಗಡ್ಲೆ ಪುಡಿ ಹಾಕಿ, ಅದ್ರ ಜೊತೆಗೆ ಖಾರ, ನಿಮ್ಮ ರುಚಿಗೆ ತಕ್ಕಷ್ಟು ಉಪ್ಪು, ಅಜ್ವಾನ, ಎಳ್ಳು ಹಾಗೆ ಜೀರಿಗೆನ ಹಾಕಿ ಒಂದೆರಡು ಸ್ಪೂನ್ ತುಪ್ಪನ ಈ ಥರ ಸಾಟಿ ತಿಕ್ಕೊಂಡು ಹಾಕೋದ್ರಿಂದ ಗರ್ಗರಿಯಾಗಿ ಬರುತ್ತೆ. ನಿಜವಾಗ್ಲೂ ರುಚಿ ಕೂಡ ತುಂಬ ಟೇಸ್ಟಿಯಾಗಿರುತ್ತೆ. ಮನೇಲಿ ಮಾಡೋದ್ರಿಂದ ಸ್ವಲ್ಪ ತುಪ್ಪ ಹಾಕೊಂಡ್ರೆ ಟೇಸ್ಟಿ ಕೂಡ ಈಸಿ, ಹಾಗೆ ಮಕ್ಕಳು ಕೂಡ ತುಂಬ ಒಳ್ಳೆಯದು ತುಪ್ಪ. ಹಾಗೆ ಇದನ್ನು ನೈಸಾಗಿ ಕಲಿಸ್ಕೊಳ್ಳಿ, ಸ್ವಲ್ಪ ಗಟ್ಟಿನೂ ಬೇಡ, ತುಂಬ ತೆಳುವು ಬೇಡ, ಆ ರೀತಿ ಕಲಿಸ್ಕೊಂಡು ಈ ರೀತಿ ಚಕ್ಲಿನ ಒತ್ತಿ ನೀವು ಮನೇಲಿ ಮಾಡಿಕೊಟ್ರೆ ನಿಜವಾಗ್ಲೂ ಮನೇಲಿ ಮಾಡೋದ್ರಿಂದ ಟೀ ಕಾಫಿ ಟೈಮ್ಗಂತೂ ತುಂಬಾ ಚೆನ್ನಾಗಿರುತ್ತೆ. ಅದರಲ್ಲೂ ಮಕ್ಳಿಗೆ ಹೇಳ್ಕೊಡಿ ಮಾಡೋದನ್ನು. ಮಗ್ಳಿಗೆ ಸ್ವಲ್ಪ ಮಾಡೋಕ್ಕೆ ಬರಲ್ಲ, ಆದರೂ ಸ್ವಲ್ಪ ಪ್ರಯತ್ನ ಪಟ್ಟು ಇಷ್ಟೊಂದೆಲ್ಲ ಅವಳೆ ಒತ್ಕೊಟ್ಟಿದ್ರಿಂದ ನನಗೂ ಕೂಡ ತುಂಬ ಈಸಿ ಆಯಿತು. ಸ್ವಲ್ಪ ಆ ಕಡೆ ಈ ಕಡೆ ಆದರೂ ಪರವಾಗಿಲ್ಲ, ನಾವೇ ಮನೇಲಿ ತಿನ್ನೋದ್ರಿಂದ ಸೊ ಮಕ್ಕಳು ಕಲಿಯೋದು ಕೂಡ ತುಂಬ ಈಸಿ ಆಗುತ್ತೆ. ಮುಂದೆ ಅವ್ರ ಮನೆಗೆ ಹೋದಾಗ ಅವ್ರಿಗೂ ಕೂಡ ಮನೆಗೆ ಮಾಡಿಕೊಟ್ಟು ಮಕ್ಕಳು ಕೂಡ ತಿನ್ನೋದು ತುಂಬ ಈಸಿ ಆಗಿ ತುಂಬ ಮಕ್ಕಳಿಗೆ ಮಾಡಿಕೊಟ್ಟು ನಾವು ಕೂಡ ತುಂಬ ಖುಷಿಯಾಗಿ ಪಡೋದ್ರಿಂದ ನಮ್ಮ ಮನಸ್ಸು ಕೂಡ ತುಂಬ ಖುಷಿಯಾಗುತ್ತೆ. ಮನೇಲಿ ಮಾಡಿದ್ದು ಅಂತ ಹ್ಯಾಪಿಯಾಗಿ ತಿನ್ಬೋದು ಅಂತ ಹೇಳ್ತಾ.